ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿತ್ಯ ಎಂ ಕುಲಕರ್ಣಿ ಅಂತ. ನಾನು ಶ್ರೀ ರಾಮಕೃಷ್ಣ ಶಾಲೆಯಲ್ಲಿ ಆ, ಹತ್ತನೇ ತರಗತಿಯನ್ನು ಮುಗಿಸಿದ್ದೇನೆ. ಅದರಲ್ಲಿ ನನಗೆ ಖುಷಿಯಾಗೋ ವಿಷಯ ಏನಂದರೆ six twenty five out of six twenty five ಬಂದಿದೆ. ನನ್ನ ತಂದೆಯ ಹೆಸರು ಮುರಳೀಧರ ಕುಲಕರ್ಣಿ. ಅವರು ಸರ್ಜಿ ಹಾಸ್ಪಿಟಲಲ್ಲಿ ಅಡ್ಮಿನಿಸ್ಟ್ರೇಟರು. ನಮ್ಮಮ್ಮನ ಹೆಸರು ಕಲ್ಪನಾ ಎಂ ಕುಲಕರ್ಣಿ. ಅವರು ಹೌಸ್ ವೈಫ್ ಆಗಿದ್ದಾರೆ. ಮೊದಲಿಗೇನೆಂದರೆ ನಾನು ಏ ಈ ಔಟ್ ಆಫ್ ಔಟ್ ಬಂದಿರೋದಕ್ಕೆ ನಾನು thank you ಅನ್ನೋದು ಟೀಚರ್ಸಿಗೆ, ನನ್ನ ಫ್ಯಾಮಿಲಿಗೆ, ಪೇರೆಂಟ್ಸಿಗೆ. ಯಾಕಂದರೆ ಅವರು ಫಸ್ಟ್ ಡೇಯಿಂದನೂ ನಮಗೆ ಅವತ್ತಿನ ವರ್ಕ್ ಅವತ್ತೇ ಮಾಡಿದರೆ ನಿಮಗೆಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿದರು, ಮುಂದೆಲ್ಲ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ. ಅದಕ್ಕೆ ನಾನು ಅವ್ರು ಹೇಳಿದ್ದನ್ನು ಡೈಲಿ ವರ್ಕ್ ಮಾಡ್ಕೊಂಡು ಹೋದರೆ, ಯಾಕಂದರೆ ಇಲ್ಲಾಂದರೆ ನೆಕ್ಸ್ಟ್ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ನಾನು ಡೈಲಿ ವರ್ಕ್ ಅವಾಗಿಂದ ಅವಾಗೇ ಮಾಡಿ, then teachers ಹೇಳಿದ್ದು ಮಾಡಿದ್ದಕ್ಕೆ ನನಗಿದು ಔಟ್ ಆಫ್ ಔಟ್ ಬಂದಿರೋದು. Then thank you for Shobha Venkataramana miss, ನಮ್ಮದು ಸ್ಕೂಲಿನ ಸೆಕ್ರೆಟ್ರಿ. Then every teacher, ಎಲ್ಲ ನನ್ನ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ ತನಕ ಕಲಿಸಿರೋ ಪ್ರತಿಯೊಬ್ಬ ಟೀಚರಿಗೂ thank you so much. ಏನಂತಂದರೆ ನಾವು ಮೊದಲಿಗೆ ಫಸ್ಟಿಗೆ ಟೀಚರ್ ಹೇಳಿದ್ದಂಗೆ ಕೇಳಬೇಕು. Then ಅವರು ಕ್ವಶನ್ ಪೇಪರ್ಸ್ ಎಲ್ಲ ಕೊಡ್ತಾರಲ್ಲ, ಅದನ್ನು ಕರೆಕ್ಟಾಗಿ ಸಾಲ್ವ್ ಮಾಡಬೇಕು. ಇಷ್ಟು ಮಾಡಿದರೆ ನಿಮಗೆ ಔಟ್ ಆಫ್ ಔಟ್ ಅಲ್ಲ, ನೀವು ಯಾವ ಸಕ್ಸಸ್ಸಿಗೆ ಬೇಕಾದರೂ ಹೋಗ್ಬೋದು. ಪೇರೆಂಟ್ಸಿಗೆ, ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡಿ. Then ಫ್ಯಾಮಿಲಿನ ಫ್ಯಾಮಿಲಿಯವ್ರು ಹೇಳ್ದಂಗೆ ಕೇಳಿ. Then ಮನೆಯಲ್ಲಿ ಹೆಂಗೆ ಓದೋದಂದರೆ, ನಾನೇನಿಲ್ಲ, ಬೆಳಿಗ್ಗೆನೂ ಓದ್ತಿದ್ದೆ ಬೇಗ ಎದ್ದು. Then ಸಂಜೆ ನಾನೇನು ತೊಂದರೆ ಪಟ್ಕೊಂಡೇನು ಓದಿಲ್ಲ. ಮನಸ್ಸಲ್ಲಿ ಎಲ್ಲ ಚೆನ್ನಾಗಿ ಓದಿದ್ದೀನಿ. ನನಗೆ ಖುಷಿಯಾಗಿದೆ. ನಾನು ಎಕ್ಸಾಮ್ ಬರೆದು ಬಂದರೆ ಇದಕ್ಕೆ ನನ್ನ ನಂಗೆ ಕಾನ್ಫಿಡೆನ್ಸ್ ಇತ್ತು, ನಾನು ಚೆನ್ನಾಗಿ ಬರೆದಿದ್ದೀನಿ, ಅದ್ರ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ. ಆದರೆ ಔಟ್ ಆಫ್ ಔಟ್ ಬಂದಿದ್ದಕ್ಕೆ ಒಳ್ಳೆಯದೇ ಆಯಿತು. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. Then ಇದಕ್ಕೆಲ್ಲ thank you for teachers and Shobha Venkataramana ma'am, then family. Thank you so much.